ಸರ್ವರಿಗೂ ಶರಣಾರ್ಥಿಗಳನ್ನು ಸಲ್ಲಿಸಿ, ಕೊಡೆ ಇಲ್ಲದೆ ಮಳೆಯಲ್ಲಿ ನೆನೆಸಿಕೊಂಡು ಬಂದೆ. ಅಪ್ಪ ಬೈದ, ಅಣ್ಣನೂ ಬೈದ, ಅವ್ವ ಬಂದು ಬೈದಳು. ನನ್ನ ತಲೆಯನ್ನ ನೇವರಿಸಿ, ತನ್ನ ಸೆರಗಿನಂಚಿನಿಂದ ನೇವರಿಸಿ ಅವಳೂ ಬೈದಳು, ಮತ್ತೆ ಮತ್ತೆ ಬೈದಳು. ನನ್ನನ್ನಲ್ಲ, ಹಾಳಾದ ಈ ಮಳಿ ಇಷ್ಟೊತ್ನ್ಯಾಗ ಇಲ್ಲೇ ಬಂದು ಬೀಳ್ಬೇಕಾಗಿತ್ತೇನು? ಎಲ್ಲೋ ಮಳಿ ಇಲ್ಲ, ಬೆಳೆ ಇಲ್ಲ, ಕುಡಿಯಕ್ಕೆ ನೀರಿಲ್ಲ ಅಂತ ಸಾಯಕತ್ತಾರ, ಅಲ್ಲಿ ಬೆಳೆದ್ಬಿಟ್ಟು ನನ್ನ ಕಂದ ಆಡಕತ್ತೈತಿ, ಇಲ್ಲಿ ಬಂದು ಬೀಳ್ತತ್ತಲ್ಲ ಅಂತೇಳಿ ಅವು ಸಿಕ್ಕಾಪಟ್ಟೆ ಬೈತಾಳೆ. ಅದನ್ನ ಅವ್ವ ಅಂತಾರ. ಬಂಧುಗಳೇ, ಕಬೀರ್ದಾಸರು ಗುರುಗಳು ಮಹಿಮೇನ ಏನೆಲ್ಲ ಹೇಳ್ತಾರಲ್ಲ, ಆಕಾಶನೇ ಒಂದು ಪೇಪರು, ಸಮುದ್ರನ ಒಂದು ಮಸಿ, ಭೂಮಿನೇ ಹಾಳೆ, ಆಕಾಶನೂ ಹಾಳೆ ಅಂತ ಹೇಳ್ತಾರೆ. ಆಮೇಲೆ ಇದು ನೋಡಿ ಅದನ್ನೆಲ್ಲ ಅಷ್ಟೊಂದು ಈ ಏನು ಗಿಡ ಮರಗಳನ್ನೆಲ್ಲ ಲೇಖನಿ ಮಾಡಿ ಬರೆದ್ರೆ ಮುಗಿಯಂಗಿಲ್ಲ ಅಂತ. ಯಾವ ಗುರು ಇದ್ದಾರು? ಮೊದಲು ಗುರು ಯಾರು? ಜನನಿ ತಾನೇ ಮೊದಲ ಗುರು. ಆ ಮೊದಲು ಗುರುವಿನ ಬಗ್ಗೆ ಎಷ್ಟು ಇನ್ನೆಷ್ಟು ಆನಂದಿರ್ಬೇಕು, ಅದಕ್ಕೆ ಮೀರಿದ್ದಿತ್ತು ಅಂತ ಇರಲಿ. ಇವತ್ತು ಅದು ಒಂದು ಯೋಗ ಯೋಗ. ಮತ್ತು ಮೊನ್ನೆ ಎಚ್.ಎಸ್. ವೆಂಕಟೇಶ್ ಮೂರ್ತಿ ಅವರು ತೀರೋದ್ರು. ಅವ್ರೊಂದ್ ಕಡೆ ಒಂದು ಮಾತು ಬರೀತಾರಂತ, ಸತ್ತವರನ್ನು ಮರೆತರೆ ಅವರನ್ನು ಮತ್ತೆ ಕೊಂದಂತೆ ಅಂತ ಹೇಳ್ತಾರಂತ. <laughs> ಇದು ನನಗೆ ಈಗ ಗೊತ್ತಾದ ಖರೆ, ಆದ್ರೆ ಇಂದಿಗೆ 15 ವರ್ಷದ ಹಿಂದೆ ಶ್ರಾವಣದ ಎರಡನೇ ಸೋಮವಾರ ದಿವಸ ನನ್ನ ತಾಯಿ ನನ್ನ ತೊಡೆ ಮೇಲೆ ಬೆಳಗ್ಗೆ 8 ಗಂಟೆಗೆ ಏನು ಆ ಜೀವ ತ್ಯಾಗ ಮಾಡುವಾಗ ಒಂದೇನೋ ಒಂದು ನನಗೆ ಸಂಕಲ್ಪ ಆಯಿತು. ಯಾಕಂದ್ರೆ ಅವಳು ಆನಂದದಿಂದ ಹೋದ್ರು. ಏನೋ ಸ್ಟ್ರೋಕ್ ಆಗಿ 18 ತಿಂಗಳ ನಾ ಇಷ್ಟು ಇನ್ನೆಷ್ಟು ಕಷ್ಟ ಕೊಡಲಿ, ನಾನು ಈಗ ಹೋಗ್ತೀನಪ್ಪ ಶ್ರಾವಣದ ಕಳ್ಕೊಳ್ಳಿ ಅಂತ ಅಂದ. ಹಂಗೆ ಆನಂದವಾಗಿ ಹೋಗೋದು ದೊಡ್ಡ ಜೀವನದ ಒಂದು ನಿಜಕ್ಕೂ ಅದೊಂದು ಸಾರ್ಥಕತೆ ಅಂದ್ಕೊಳ್ತೀನಿ ನಾನು. ಆ ದಿನನ ನಾನು ಯಾರ್ಯಾರು ನನಗೆ ಆಪ್ತರು, ಯಾಕಂದ್ರೆ ಆ ತಾಯಿ ಸ್ವರೂಪ ಯಾರೂ ಕೊಡಂಗಿಲ್ಲ ಅಂತಾರಲ್ಲ, ಎಲ್ಲ ಕೊಡಕ್ಕೆ ಸಾಧ್ಯ ಐತಿ. ಆ ತಾಯಿ ಆಶೀರ್ವಾದ ಇದ್ರೆ ನಮ್ಮ ಎದುರಿಗೆ ಯಾರು ಇರ್ತಾರ ಅವರೇ ತಾಯಿ ಆಗ್ಲಿಕ್ಕೆ ಸಾಧ್ಯ. ಅದನ್ನಂತೂ ನನ್ನ ಜೀವನದೊಳಗೆ ನಾ ಕಂಡುಕೊಂಡೇನಿ. ಇವತ್ತು ಕೂಡ ಆ ಸ್ವರೂಪ ಯಾರ್ಯಾರಲ್ಲ ಅವ್ರ ಜೊತೆ ಕಳೀಲಕ್ಕೆ ನಾ ಇಷ್ಟಪಡ್ತೀನಿ. ಅಪ್ಪವ್ರನ್ನ ಹಿಂದೊಂದು ಕರೆದಿದ್ದು 2 ಸಾರಿ ಬಂದಾರ ಈ ಶ್ರಾವಣದಾಗ. ನಮ್ಮ ವಿಜಯಾನಂದ ಸ್ವಾಮೀಜಿ ಬಂದಿದ್ರು, ಶಿವಬಸವ ಸ್ವಾಮಿಗಳು ಬಂದಿದ್ರು. ಅವರೆಲ್ಲ ತಾಯಿ ಸ್ವರೂಪದೊಳಗೆ ನಮ್ಮ ಜೊತೆ ಅದಾರ ಅನ್ಕೊಳ್ತೀನಿ ನಾನು. ಇವತ್ತ ಈ ಶಿವಾನುಭವ ಇದ್ದದಕ್ಕೆ ಅದು ಒಂದು ಏನೋ ಯೋಗ ಯೋಗ. ಇವತ್ತಿಗೆ ಇದು 23ನೇ ತಾರೀಕು ಆಗಸ್ಟ್ನಲ್ಲಿ ತೀರೋಗಿದ್ದಕ್ಕೆ ಅಪ್ಪವ್ರ ಮೊದಲೇ ತಾಯಿ ನನಗೆ. ಆ ತಾಯಿ ಸ್ವರೂಪ ಇವತ್ತೇನು ನಮ್ಮ ಶಂಕರಣ್ಣವರು ಮಾತಾಡಿದ್ರು ಮತ್ತು ಪ್ರಭುಸ್ವಾಮಿಗಳು ಮಾತಾಡಿದ್ರು ಮತ್ತು ನಮ್ಮ ಕೊಂಗಿಗುರು ಅವ್ರ ಹತ್ರ ಆ ತಾಯ್ತನದ ಐತೆ, ಆ ಗುಣ ಐತೆ. ಅದಕ್ಕೆ ನನಗೆ ಯಾರ್ಯಾರು ಪರಿಚಿತರಿದಾರ ನೀವು ಒಂದು ಮಹಾಮನೆಗೆ ಬರಬೇಕು ಅಂತ ಹೇಳ್ತಿರ್ತೀನಿ ನಾನು.
ಜೀವನದ ಒಂದು ಸಾರ್ಥಕತೆಯನ್ನು ಪಡ್ಕೊಳ್ಬೇಕು, ಆನಂದದಾಯಕ ನಿಜವಾದ ಆನಂದ ಕಾಣಬೇಕಂದ್ರೆ ಒಂದು ಸಾರಿ ಮಹಾಮನೆಗೆ ನೀವೆಲ್ಲ ಬರ್ಬೇಕಂತ ಎಲ್ಲರಿಗೂ ಹೇಳ್ತಿರ್ತೀವಿ. ಯಾರ್ಯಾರು ಯೋಗಿ ಇರುತ್ತೆ ಅವ್ರವ್ರು ಬರ್ತಿರ್ತಾರೆ, ಅವರೆಲ್ಲ ಬಂದಾರ. ಜೊತೆಗೆ ಇವತ್ತು ಅದನ್ನು ಮೀರಿ ಒಂದು ತಾಯಿತನಕ್ಕಿಂತ ಮೀರಿದ್ದು ಯಾವುದಂದ್ರೆ ಅದು ಸ್ನೇಹ ಅಂತ ಹೇಳ್ತಾರೆ. ಯಾಕಂದ್ರೆ ತಂದೆ ತಾಯಿ ಮುಂದೆ ಹೇಳಾರ್ದನ್ನ, ಮನ್ಯಾಗ ಹೇಳಿ ಯಾರ ಮುಂದೆ ಹೇಳಾರ್ದನ್ನ ನಾವು ಯಾರ ಮುಂದೆ ಹೇಳಕ್ ಸಾಧ್ಯ ಐತೆ? ಅದು ಗೆಳೆಯರತನ. ಅಂಥದ್ದೊಂದು ಸ್ನೇಹದ ಪ್ರತೀಕ ನಮ್ಮ ನಾಗರಾಜ್ ಸಿರಿಗೆರೆ ಅವರು. ಯಾಕಂದ್ರೆ ಧಾರವಾಡದ ಬಗ್ಗೆ ನಾನು ಅವ್ರ ಪರಿಚಯ ಆದ್ಮೇಲೆ ಧಾರವಾಡ ಮಹತ್ವ ನನಗೆ ತಿಳಿತು ನಾನು. ಯಾಕಂದ್ರೆ ಅಲ್ಲೊಂದು ವಿದ್ಯಾಭವನ ಅಂತದ ರೀ, ಅಲ್ಲೇ ನಂದು ಆ ಕಚೇರಿ ಇತ್ತು. ಅವರು ನಾ ಪರಿಚಯ ಆದ್ಮೇಲೆ ಅವರು ಧಾರವಾಡಕ್ಕೆ ಬರ್ಬೇಕಾದ್ರೆ ಫೋನ್ ಮಾಡ್ತಾರೆ, ನೀವು ಯಾವಾಗ ಇದ್ರಿ ಎಲ್ಲಿದ್ರಿ ಅಂತ. ಅವ್ರು ನಮ್ಮ ಹತ್ರನೇ ಹುಡ್ಕೊಂಬರ್ತಾರೆ. ನಾನು ದಾವಣಗೆರೆಗೆ ಬಂಧುಗಳು ಗೆಳೆಯರು ಭಾಳ ಇದ್ರು ದಾವಣಗೆರೆಗೆ ಹೋದ್ರೆ ನಾಗರಾಜನ ಮನೆಗೆ ಹೋಗಬೇಕು ಅಂತ ನನಗನ್ನಿಸ್ತದೆ. ಆ ವಿದ್ಯಾಭವನಕ್ಕೆ ಬಂದಾಗ ಅಲ್ಲಿ ಎಲ್ಲಿ ಅಂದ್ರೆ ಅಲ್ಲಿ ಕಸ ಕಡ್ಡಿ, ಅಲ್ಲಿ ಹಿಂದೆ ಪಾರ್ಕ್ ಇದ್ದ, ಅಲ್ಲಿ ಯಾರೇ ಗುತ್ತುಗಳವರು ಏನೇನೋ ಮಾಡಿದ್ರು. ಆಮೇಲೆ ಒಬ್ಬ ಹರಪನಹಳ್ಳಿ ಅಲ್ಲಿ ಸೇವೆ ಮಾಡಕ್ಕಿದ್ದ, ಎಲ್ಲ ಹಾಳು ಬಿದ್ದಿತ್ತು ರೀ. ಇದನ್ನ ನೋಡಿ ಏ ಧಾರವಾಡ ಅಂದ್ರೆ ಇಷ್ಟ ರೀ ಅಂದ್ರು. ಅದಕ್ಕೆ ಅವ್ರಂದ್ರು, ನಾನು ಹಂಗಂದೆ, ಏನ್ ಬಿಡ್ರಿಪ್ಪ ಈ ಧಾರವಾಡದಾಗ ಹೇಳಕ್ ಕಷ್ಟ ಅಂತಿದ್ರು. ಅವಾಗ ಅಂದ್ರು ಅವರು, ಇಲ್ಲಿ ಬೇಂದ್ರೆ ಅಜ್ಜ, ಗೋಕಾಕರು, ಬೇಂದ್ರೆ ಅವರು ಎಂತೆಂಥ ಮಹಾತ್ಮರು ಅದಾರಲ್ಲ, ಅವ್ರ ಮಹಿಮ್ಯಾಗ ಇದನ್ನೆಲ್ಲ ಹೋಲ್ಸಕ್ ಆಗೋಂಗಿಲ್ಲ. ಅವ ಅಂದ, ಯಾಕಂದ್ರೆ ಅವ್ರು ದಾವಣಗೆರೆನ ಹೋಲ್ಸಿದವ. ದಾವಣಗೆರೆಗೆ ಎಂತೆಂಥ ಕಟ್ಟಡವ್ರು, ಎಂತೆಂಥ ಬಾಪೂಜಿ ವಿದ್ಯಾಸಂಸ್ಥೆ, ಅದ್ರ ಮುಂದೆ ಇದ್ರ ತತ್ವ ಯಾವುದು ಸತ್ವ ಧಾರವಾಡದ ಮಣ್ಣಿಗೆದ ಅಂತ ಅವ್ರು ಹೇಳಿದ್ರು. ಅಂತ ನಿಜಕ್ಕೂ ಅಂಥದ್ದೊಂದು ಸ್ನೇಹದ ಪ್ರತೀಕ ಇರಲಿ ಬಂಧುಗಳೇ. ಮತ್ತೊಮ್ಮೆ ನಾನು ಇವತ್ತು ಅದೊಂದು ಯೋಗಾಯೋಗ, ಶಂಕರಣ್ಣ ಹಲಗತ್ತಿಯವರು ಮತ್ತೆ ವಿದ್ಯಾರ್ಥಿ ಸಂಘದ ಸಾರಥ್ಯವನ್ನು ವಹಿಸ್ಕೊಂಡಿದ್ದಾರೆ. ಅವ್ರನ್ನ ಕರಿಬೇಕಂತೇಳಿ ಅಪ್ಪ ಅವರು ಕಳೆದ ತಿಂಗಳು ಹೇಳಿದಾಗ ಅವ್ರು ಹೇಳಿದ್ರು, ಇಲ್ಲ ನನ್ನ ತಾಯಿಯ ಸ್ಮರಣಾರ್ಥ ನಾನು ಅಲ್ಲಿ ವಿಶೇಷ ಊರಾಗ ಕಲಹಳದೊಳಗೆ ವಿಶೇಷ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ತಾಯಿ ಸ್ಮರಣೆ ಇವತ್ತು ಯೋಗ ಯೋಗ ಕೂಡಿ ಬಂತು ನೋಡ್ರಿ. ಯಾಕಂದ್ರೆ ಅದರೊಳಗೆ ಅವರಂತೂ ನಾನು ಕಾಣೋದು ತಾಯ್ತನ, ಅವರು ಅದೇ ಥರ ಒಂದು ಆತ್ಮೀಯತೆಯನ್ನ ನಮ್ಮ ಜೊತೆ ಇಟ್ಟುಕೊಂಡಿದ್ದಕ್ಕೆ ಅದಕ್ಕೆ ತಾವೆಲ್ಲ ಎದುರುಗಡೆ ಇರೋರು ಅನೇಕ ಜನ ಇದ್ರಿ, ಯಾರಿಗೆ ಯೋಗಿತ್ತು ಅವರೆಲ್ಲ ನಮ್ಮ ಜೊತೆ ಸೇರಿದಿರಿ ಅಂತ ಹೇಳ್ಕೊಳ್ತಾ, ಜೊತೆಗೆ ಆ ತಾಯಿ ಬಗ್ಗೆ ಹೇಳುವಾಗ ತಾಯಿ ಅನೇಕ ಅನಂತ ಇದನ್ನ ನಮಗೆ ಕೃಪೆಯನ್ನು ಮಾಡಿರ್ತಾರ. ಅಂಥದ್ದೊಂದು ಕೃಪೆಯ ಪ್ರತೀಕವಾಗಿ ಈ ಮಹಾಮನೆಯ ಒಂದು ಸುಯೋಗ. ಮತ್ತು ವಿಶೇಷವಾಗಿ ಇವತ್ತು ನಮ್ಮ ಕೇಶವ ಕೊಂಡಿ ಗುರುಗಳು ಮೊನ್ನೆ 31ಕ್ಕೆ ನಿವೃತ್ತರಾದರು. ಅಲ್ಲಿ ಅನೇಕ ಅತ್ಯಂತ ಸಾರ್ಥಕ ಕೆಲಸ ಅವ್ರದ್ದು. ಮತ್ತು ನನಗೆ ನೆನಪಿರೋದು ಡಾಕ್ಟರ್ ರಾಧಾಕೃಷ್ಣನ್ ಶಿಕ್ಷಕರ ಬಳಗ ಅಂತೇಳಿ. ಅವ್ರು ಪ್ರತಿ ಭಾನುವಾರ ಶಿಕ್ಷಕರನ್ನ ಕರೆದು ಬೇರೆ ಬೇರೆ ರಿಸೋರ್ಸ್ ಪರ್ಸನ್ ಕರೆದು ನೋಡ್ರಿ, ಭಾನುವಾರ ಅಂದ್ರೆ ಏನು ನಮಗೆ ಇವತ್ತು ಶನಿವಾರದ ಮತ್ತು ಬೇರೆ ಎಲ್ಲ ರಜೆ ಇದ್ರೆ ನಮಗೆ ಇಂಥಲ್ಲೇ ಇಂಥ ಸಾರ್ಥಕ ಮಾಡ್ಲಿಕ್ಕೆ ಆಗ್ತಿರಂಗಿಲ್ಲ. ಅವ್ರ ಸಂಗಾತಿಗಳನ್ನೆಲ್ಲ ನೆನೆಸ್ಕೊಂಡ್ರು, ನೀಲಣ್ಣವರಂತೇಳಿ, ವಿರಕ್ತ ಮಠ ಅಂತೇಳಿ, ಹಿರಿಯರು ಕುದ್ರಿಯವರು ಅಲ್ಲಿ ಬಹಳ ಸಾರ್ಥಕ ಕೆಲಸ ಮಾಡ್ತಕ್ಕಂಥ ಒಬ್ಬ ಹಿರಿಯರು. ನಾನು ಕೂಡ ಬೆಂಗಳೂರಲ್ಲಿದ್ದೆ, ಅವರು ಈ ಥರ ನಿವೃತ್ತರಾಗ್ತಂತ ಅವರೆಲ್ಲ ಅಭಿಮಾನಿಗಳು ಬಹಳಷ್ಟು ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಆದ್ರೆ ನಾನು ಇದಕ್ಕೆ ಜೋಡಿಸ್ಕೊಂಡೆ. ಹಾಗಾಗಿ ಮತ್ತು ಇದಕ್ಕೆಲ್ಲಕ್ಕಿಂತ ಮಿಗಿಲಾಗಿ ಪೂಜ್ಯರು ಇದು ಒಂದು ಅವಕಾಶ ಮಾಡಿಕೊಟ್ರು ನನಗೆ. ಅವರ ಕೃಪೆ ಯಾಕೆಂದ್ರೆ ಈ ಸೇವಾದಳದೊಳಗೆ ನಾನು ಇಲ್ಲಿಗೆ ಒಂದು 80 ಜನ ಟೀಚರ್ಸ್ನ ಟ್ರೈನಿಂಗ್ ಕೊಡ್ಲಿಕ್ಕೆ ಅಂತ ಕರ್ಕೊಂಡ್ಬಂದಿದ್ದೆ. ಅವಾಗಿಂದ ಒಂದು ಒಡನಾಟ ಬೆಳೀತು ನನಗೆ.
ಮತ್ತು ಅವಾಗ ಅಪ್ಪರು ಹೇಳಿದರು, ಇದು ಮಹಾಮನೆ, ಇದು ಆತ ನಮ್ಮ ತರಬೇತಿ ನೋಡಿದ ಮೇಲೆ ನಿಮಗೆ ಯಾವತ್ತೂ ಬಾಗಿಲು ತೆರೆದದ ಅಂತ ಹೇಳಿದರು. ಜೊತೆಗೆ ನನಗೆ ಅದಾದ ನಾಲ್ಕಾರು ವರ್ಷದ ಮೇಲೆ ನನಗೆ ಇಲ್ಲಿ ನಿರೂಪಣೆ ಕರೆದ್ರು ಈ ಕಾರ್ಯಕ್ರಮ ನಡೆಸ್ಕೊಡ್ಲಿಕ್ಕೆ. ತುರುಗಾಯಿ ರಾಮಣ್ಣ ಅಂತೇಳಿ ಅವನ ಕತೆ ಕೇಳ್ತಾರೆ. ಮತ್ತು ನಾನು ಇನ್ನೊಂದು ಸಮಯ ನೀವು ತಗೋಬೇಕಾಗ್ತದೆ, ಅಪ್ಪರ ನುಡಿ ಕೇಳ್ಬೇಕಂತದ. ಆದ್ರೆ ಅಲ್ಲಿ ತುರುಗಾಯಿ ರಾಮಣ್ಣರು ನಾನು ಕೇಳಿದ ಮೇಲೆ ಅವತ್ತು ಅಪ್ಪರಂದ್ರು, ಕಾಶಿನಾಥ್ ನಿಮ್ಗೆ ಎಷ್ಟು ವರ್ಷ ಸಾಧ್ಯ ಆಗುತ್ತೆ ಅಷ್ಟು ವರ್ಷ ಕಾರ್ಯಕ್ರಮ ನಿರಂತರ. ನನಗೆ ಯೋಗ ಯೋಗ ಆ ಕೊರೋನಾ ಬರೋ ತನಕನೂ ನಾನು ಮಾಡಿದೆ. ಅವ್ರ ಅಪ್ಪಣೆ ಮೀರಿದಂಗೆ ಒಂದು 5 ವರ್ಷ ನಿರಂತರವಾಗಿ, ಅವಾಗ ಸೆಕೆಂಡ್ ಸಂಡೇ ಇರ್ತಿತ್ತು, ಒಂದು ದಿನಾನೂ ತಪ್ಪಿಸ್ಲಿಲ್ಲ. ನನ್ನ ವೃತ್ತಿಗೆ ಯಾವುದಕ್ಕೂ ತೊಂದರೆ ಆಗದಂಗೆ ನಾನು ಕೆಲಸ ಕಾರ್ಯವನ್ನು ನಿರ್ವಹಿಸಿಕೊಂಡೆ. ಜೊತೆಗೆ ಇವತ್ತು ನಮ್ಮ ಶಂಕರಣ್ಣವರು ನಮ್ಮ ಶಿಷ್ಯಂದಿರು ಅಂತ ಏನು ಅನ್ಕೊಂಡಿದ್ದೀವಿ ನಾವೆಲ್ಲ, ಅವರು ಇದು ನಾವು ಇವತ್ತು ಒಂದು ದೈತ್ಯ ಪ್ರತಿಭೆ ನಮ್ಮ ಮುಂದಿದೆ. ಆತ ಎಲಿವಾಳ್ ಅಂತ ತಾವೆಲ್ಲ ಕೇಳಿದಿರಿ, ಎಲಿವಾಳ್ ಸಿದ್ದಯ್ಯನವರು ಅಂತ ಕೇಳಿರ್ಬೇಕು. ಡಾಕ್ಟರ್ ರಾಜ್ಕುಮಾರ್ ಅವರು ಗೌರವಿಸ್ತಕ್ಕಂಥ ಒಬ್ಬ ಹಿರಿಯ ಕಲಾವಿದಿದ್ದ. ಆತನ ನೋಡಿದ್ರೆ ಅದ್ಭುತ ಅಂತೆ. ಈಗ ಒಂದು ಅಂತ ಒಂದು ಗರ್ಜನೆಯನ್ನ ಇವತ್ತು ನಮ್ಮ ಮುಂದೆ ಫಕೀರ್ಗೌಡ ಹಳೆಮನಿಯವರು ಒಂದು ಕ್ಷಣ ಅಪ್ಪರು ಕ್ಷಮಿಸ್ಬೇಕು.
ಬಂಧುಗಳೇ, ಅವಕಾಶಕ್ಕಾಗಿ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತಾ, ಎಲಿವಾಳ ಅಂದ್ರೆ ಗಂಡು ಮೆಟ್ಟಿದ ಗಜಸಿಂಹ ಸಿದ್ದರಾಮಯ್ಯನವರ ಹುಟ್ಟೂರಿನಿಂದ ಅಶ್ವತ್ಥಾಮನ ಪಾತ್ರದಲ್ಲಿ ಅವರು ಪರಕಾಯ ಪ್ರವೇಶ ಮಾಡಿದಾಗ ಒಬ್ಬ ಗರ್ಭಿಣಿಯು ಕೂಡ ಮಗುವಿಗೆ ಜನ್ಮ ಕೊಟ್ಲು ಅನ್ನೋದು ಮಾತಿದೆ. ಅಂಥವರ ಒಂದು ನುಡಿನಮನಗಳು ಅಶ್ವತ್ಥಾಮಂದು. ಅಶ್ವತ್ಥಾಮ ತನ್ನ ರಾಜನಾದ ದುರ್ಯೋಧನನ ಮಾತಿನಂತೆ ಪಾಂಡವರನ್ನು ಹುಡುಕಿಕೊಂಡು ಬಂದಾಗ ಭೀಮನ ಎದುರಿಗೆ ನಿಂತಾಗ ಅಶ್ವತ್ಥಾಮ ಹಾರುವವನು ಅಲ್ಲ, ಕ್ಷತ್ರಿಯನು ಅಲ್ಲ, ಸಾರ್ವಭೌಮ ಸುಯೋಧನನ ಸುಡಗಾಡಿನ ಆಸೆಯನ್ನು ಸಿಂಹಾಸನಗೊಳಿಸುವ ಮಂತ್ರಿ ದೀಕ್ಷಿತನು. ನಾನು ಸಿಡಿದೊಗೆದು ಸಿಡಿಯುವ ಮಿಂಚಿನ ಸಮುದ್ರ ಕೃತಾಂಗ ಕಾಲ ತ್ಯಕ್ಕೆಯಲ್ಲಿ ತಾನಾಗಿಯೇ ಬಂದು ಬೀಳುವ ಹೋತ ಧೈರ್ಯದಿಂದ ಬಂದೆಲವೋ ಭೀಮ. ಚಟ ಚಟನೆ ಚಟಗಳೆಲ್ಲವನ್ನು ತೂರಿ ಟಳ್ ಟಳ್ ಎಂದು ಜಗವ ತೂರಿ ಪಾಶುಪಟಲವನ ಅಪ್ಪಳಿಸಿ ಆರ್ಪಡಿಸುವ ಈ ಅಶ್ವತ್ಥಾಮನ ಮುಂದೆ ನಿಲ್ಲುವವರು ನೋಡಿಲ್ಲ ಈ ಭೂಮಿ ತಾಯಿ. ಬಂಡೆಯನ್ನ ತಿಂದು ಬೆಟ್ಟದಂಗೆ ಮೈ ಬೆಳೆಸಿಕೊಂಡ ಬಕಾಸುರನಲ್ಲ ಈ ಅಶ್ವತ್ಥಾಮ. ಕಂಡ ಕಂಡ ಕಾಮಿಣಿಯರನ್ನು ಕಾಮಿಸಿ ಸಿಂಹಾಸನ ಕೆಂಡದೋಳ್ ಕೈ ಇರಿಸಿದ ಕೀಚಕನು ಅಲ್ಲ ಈ ಅಶ್ವತ್ಥಾಮ. ಭೀಮಾ, ಗದಾಧಾರಿಯಾದ ನಿನಗೆ ಬಿಲ್ವಿದ್ಯೆ ಗೊತ್ತಿರಲಿಕ್ಕಿಲ್ಲ. ಜೈ ಹಿಂದ್.
ಧನ್ಯವಾದಗಳು. ಒಂದು ಝಲಕ್ ಅಷ್ಟೇ ಆಯಿತು. ಫಕೀರ್ಗೌಡ ಹಳೆಮೈಯವರಿಗೆ ಪೂಜ್ಯರು ಆಶೀರ್ವಾದ ಮಾಡ್ತಾರೆ. ಜೊತೆಗೆ ಪ್ರಕಾಶ್ ಕಾಟಾಪುರ ಬರಬೇಕು, ಅನಿಲ್ ಪತ್ತಾರ್.
ಕಣಿಯೋನಾಪುರ ಗ್ರಾಮದ ಜಗದೀಶ್ ಬನಹಟ್ಟಿ ಅವರು ಕೂಡ ಪೂಜ್ಯರಿಂದ ಆಶೀರ್ವಾದ ಪಡ್ಕೋಬೇಕು. ಮೊದಲು ಫಕೀರ್ಗೌಡ ಹಳೆ ಮನೆಯವರು ಬರ್ರಿ. ಅಶ್ವತ್ಥಾಮನ ಮತ್ತೊಮ್ಮೆ ಸ್ವರೂಪವನ್ನ ಎಲಿವಾಳ ಸಿದ್ದಯ್ಯನವರು ಇದ್ರು ಅಂತಕ್ಕಂಥದ್ದನ್ನ ನಾವು ನೋಡ್ಬೇಕಂದ್ರೆ ನಮ್ಮ ಫಕೀರ್ಗೌಡ ಹಳೆ ಮನೆಯವರು ವೇದಿಕೆ ಮೇಲೆ ಮೈಕೋಟ್ ನಿಲ್ಲಿಸ್ಬೇಕು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಕಣಿವೆಯೊನ್ನಾಪುರದ ಹಿರಿಯರು ಶ್ರೀಯುತ ಜಗದೀಶ್ ಬನಹಟ್ಟಿ ಅವರಿಗೆ ಪೂಜ್ಯರಿಂದ ಆಶೀರ್ವಾದ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರಕಾಶ್ ಕಾಟಾಪುರ್, ವಿಜಯನಗರ ಮತ್ತು ಕೊಪ್ಪಳ ಜಿಲ್ಲೆಯ ಭಾರತ್ ಸೇವಾ ಸಂಘಟಕರು ಮತ್ತು ಅದ್ಭುತ ವಚನದ ಮೂಲಕ ನಮ್ಮೆಲ್ಲರಿಗೂ ಕೂಡ ಒಂದು ರೋಮಾಂಚನವನ್ನು ಉಂಟು ಮಾಡಿದರು ಪ್ರಕಾಶ್ ಕಾಟಾಪುರ್ ಅವರಿಗೊಂದು ಪೂಜ್ಯರಿಂದ ಆಶೀರ್ವಾದ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಅದೇ ರೀತಿ ಅನಿಲ್ ಪತ್ತಾರ್ ಅವರು ಬೆಳಗಾವಿ ಜಿಲ್ಲಾ ಸಂಘಟಕರು, ಭಾರತ್ ಸೇವಾದಳ, ನಮ್ಮೆಲ್ಲ ಕಾರ್ಯಕ್ರಮ ಸಂಯೋಜನೆ ಮಾಡುವಲ್ಲಿ ಅತ್ಯಂತ ಕ್ರಿಯಾಶೀಲ. ಈಗ ಪ್ರಭುಸ್ವಾಮಿಗಳನ್ನ ಕೊನೆಯದಾಗಿ ಕರ್ಕೊಂಡ್ಬಂದರವರೇ, ಪೂಜ್ಯರಿಂದ ಆಶೀರ್ವಾದ ಪಡ್ಕೋಬೇಕು. ನಮ್ಮೆಲ್ಲ ಕಾರ್ಯಕ್ರಮ ಸಂಯೋಜನೆ ಮಾಡುವಲ್ಲಿ ನನ್ನ ಬೆನ್ನಿಂದೆ ಬಲಗೈ ತರ ಇರ್ತಕ್ಕಂಥ ವ್ಯಕ್ತಿ ಅನಿಲ್ ಪತ್ತಾರ್. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಅದೇ ರೀತಿ ಸಿದ್ದಪ್ಪ ಕಂಬಳಿ ಕುಟುಂಬದವರು, ಅವರಿಗೂ ಒಂದು ಪುಸ್ತಕ ಇದೆ. ಪೂಜ್ಯರಿಂದ ಒಂದು ಭಸ್ಮ, ಒಂದು ಪುಷ್ಪ, ಒಂದು ಪುಸ್ತಕವನ್ನ ಸ್ವೀಕಾರ ಮಾಡ್ಕೊಳ್ಬೇಕು. ತಾವು ಬಂದಿದ್ದು ಕೂಡ ಒಂದು ಯೋಗಾಯೋಗ. ಪೂಜ್ಯರಿಂದ ಆಶೀರ್ವಾದ ಪಡ್ಕೋಬೇಕಂತ ವಿನಂತಿ ಮಾಡ್ಕೊಳ್ತೀವಿ. ಪುಸ್ತಕ, ಒಂದು ಭಸ್ಮ ಕೊಡಿ ಪಾರ್ವತಿಕ್ ಅವರು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಂಧುಗಳೇ, ಮತ್ತೊಮ್ಮೆ ಇವತ್ತಿನ ಕಾರ್ಯಕ್ರಮ ಇನ್ನೂ ವೈಭವಯುತವಾಗಿ ಆಗಬೇಕಾಗಿತ್ತು. ನಮ್ಮ ಪರಿವಾರದ ಅನೇಕ ಜನರಿಗೆ ಕಾರಣಾಂತರದಿಂದ ಈ ಮಳೆ ಮತ್ತು ಕೆಲಸದ ಒತ್ತಡದ ಮಧ್ಯೆ ಅನೇಕ ಜನ ಬರಬೇಕಾಗಿತ್ತು, ಬಂದಿಲ್ಲ. ತಾವೆಲ್ಲ ಇದ್ದು ಮತ್ತು ನಮ್ಮ ಕುಟುಂಬದ ಪರವಾಗಿ ಕೂಡ ಅನೇಕ ಜನ ಬಂದಿದ್ದೀರಿ. ಸರ್ವರಿಗೂ ನಾನು ಅನಂತ ಕೃತಜ್ಞತಾ ಸಮರ್ಪಣೆಯನ್ನು ಸಮರ್ಪಣೆ ಕೊಡೋದು ನಮ್ಮೆಲ್ಲರ ಸೌಭಾಗ್ಯ. ಪೂಜ್ಯರಿಂದ ಒಂದು ಆಶೀರ್ವಚನವನ್ನು ನಾವೆಲ್ಲ ಈಗ ಸವಿಯೋಣ. ನಮಗೆ ನಿಜಕ್ಕೂ ಎಲ್ಲವನ್ನು ಮೀರಿ ಈಗ ಪೂಜ್ಯರಿಂದ ಏನು ಬರ್ತದೆ ಅವ್ರಿಗೆ ಪೂಜ್ಯರಿಗೆ ನಾನು ವಿನವಿಸ್ಕೊಳ್ತೇನೆ ಆಶೀರ್ವಚನ.